ವೀಕ್ಷಕರೇ, ಭಯೋತ್ಪಾದನೆಗೆ ಧರ್ಮವಿಲ್ಲ, ಭಯೋತ್ಪಾದನೆಯೇ ನಮ್ಮ ಧರ್ಮ ಎಂಬುದನ್ನು ಮತ್ತೊಮ್ಮೆ ತಮ್ಮ ಅಧರ್ಮದ ಕೆಲಸದಿಂದ ಉಗ್ರರು ನಿಜ ಮಾಡಿದ್ದಾರೆ. ಮೊನ್ನೆ ದೆಹಲಿಯಲ್ಲಿ ಆದಂತ ಭಯಾನಕ ಸ್ಫೋಟದ ಭೀಕರ ಕೃತ್ಯ ಜಾಗತಿಕವಾಗಿ ಚರ್ಚೆಗೆ ಒಳಗಾಗ್ತಿದೆ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಘಟನೆಗೆ ಸಂಬಂಧಿತವಾಗಿ ಎಲ್ಲೆಲ್ಲಿ ಏನೇ ನಡೀತು, ಏನೆಲ್ಲ ಆಯ್ತು ಅನ್ನುವುದರ ಕುರಿತು ಹಂತ ಹಂತದ ವಿವರವನ್ನ ಡಿಕೋಡ್ ಮಾಡ್ತಾ ಹೋಗೋಣ. ವೀಕ್ಷಕರೇ, ಅದು ಇದೇ ನವೆಂಬರ್ ಹತ್ತನೇ ತಾರೀಕಿನ ಸೋಮವಾರ ದಿನ ಸಂಜೆ ಸುಮಾರು ಆರು ಗಂಟೆ ಐವತ್ತೆರಡು ನಿಮಿಷ ಆಗಿತ್ತು. ಒಂದು ಹ್ಯುಂಡೈ I twenty car ದೆಹಲಿಯ ಕೆಂಪುಕೋಟೆ ಪ್ರದೇಶದ ಬಳಿ ರಸ್ತೆಯಲ್ಲಿ ನಿಧಾನವಾಗಿ ಚಲಿಸ್ತಾ ಇತ್ತು. ಆ ಒಂದು ಕಾರ್ನಲ್ಲಿ ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಇದ್ದ. ಈ ಮಧ್ಯೆ ಟ್ರಾಫಿಕ್ ನಲ್ಲಿ ರೆಡ್ ಸಿಗ್ನಲ್ ಬಿದ್ದಿತ್ತು. ಸಿಗ್ನಲ್ ಬಿದ್ದಂತ ಕಾರಣ ಆ I twenty ಕಾರಿನ ಜೊತೆ ಅದರ ಸುತ್ತಮುತ್ತ ಇದ್ದಂತ ಉಳಿದ ಕಾರುಗಳು ಕೂಡ ನಿಂತ್ಕೊಂಡಿದ್ವು. ಈ ಮಧ್ಯೆ I twenty ಕಾರ್ನಲ್ಲಿ ಇದ್ದಂತ ಸ್ಫೋಟಕ ವಸ್ತುಗಳಿಂದಾಗಿ ದೊಡ್ಡ ಸ್ಫೋಟವೊಂದು ಸಂಭವಿಸಿ ಅದರಿಂದ ದೊಡ್ಡ ಶಬ್ದ ಉಂಟಾಗಿತ್ತು. ಇದರಿಂದ ಸುತ್ತಮುತ್ತಲಿನ ಎಲ್ಲಾ ಕಾರುಗಳಿಗೂ ಸಾಕಷ್ಟು ಹಾನಿನೇ ಆಯಿತು. ಇದರಿಂದಾಗಿ ಸುಮಾರು ಹತ್ತು ಜನ ಸಾವನ್ನಪ್ಪಿದ್ರು ಮತ್ತೆ ಇಪ್ಪತ್ತಕ್ಕೂ ಹೆಚ್ಚು ಜನ ಸ್ಥಳದಲ್ಲೇ ಗಾಯಗೊಂಡ್ರು. ಸುತ್ತಮುತ್ತ ಇದ್ದಂತ ಅನೇಕ ವಾಹನಗಳಿಗೆ ಬಹಳಷ್ಟು ಹಾನಿಯಾಯಿತು. ಈ ಒಂದು ಘಟನೆಗೆ ಕೆಲವೇ ಗಂಟೆಗಳ ಮೊದಲು ಅಂದ್ರೆ ಆ ಸೋಮವಾರದ ಬೆಳಗ್ಗೆ ಜಮ್ಮು ಮತ್ತು ಕಾಶ್ಮೀರದ ಪೊಲೀಸರು ಒಂದು ಅಪಾರ್ಟ್ಮೆಂಟ್ನಲ್ಲಿ ಮುನ್ನೂರ ಅರವತ್ತು ಕೆಜಿ ಅಮೋನಿಯಂ ನೈಟ್ರೇಟ್ ಅನ್ನ ವಶಪಡಿಸಿಕೊಂಡಿದ್ರು. ಇಂಥ ಬಾಂಬ್ಗಳನ್ನ ತಯಾರು ಮಾಡೋದಕ್ಕೆ ಅಮೋನಿಯಂ ನೈಟ್ರೇಟ್ ಎಂಬ ರಾಸಾಯನಿಕವನ್ನ ಬಳಸ್ತಾರೆ. ಅವರು ಹರಿಯಾಣ ಪೊಲೀಸರ ಸಹಕಾರದೊಂದಿಗೆ ಹರಿಯಾಣದ ಒಂದು ಅಪಾರ್ಟ್ಮೆಂಟ್ನಲ್ಲಿ ಮುನ್ನೂರ ಅರವತ್ತು ಕೆಜಿ ಅಮೋನಿಯಂ ನೈಟ್ರೇಟ್ ಮತ್ತು ಸುಮಾರು ಎರಡ್ ಸಾವಿರದ ಒಂಬೈನೂರು ಕೆಜಿ ಬಾಂಬ್ ತಯಾರಿಸುವಂತ ಇತರ ಅಗತ್ಯ ಸಾಮಗ್ರಿಗಳನ್ನ ವಶಪಡಿಸಿಕೊಂಡ್ರು. ಹಾಗೇನೆ ಅದರ ಜೊತೆ ಇಬ್ಬರು ವ್ಯಕ್ತಿಗಳನ್ನು ಕೂಡ ಬಂಧಿಸಿದ್ರು. ಅದರಲ್ಲಿ ಒಬ್ಬನ ಹೆಸರು ಡಾಕ್ಟರ್ ಮುಜ್ಮಿಲ್ ಅಹಮದ್. ಇವನು ಅಲ್ಫಾಲಾ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿರುವಂತ ವ್ಯಕ್ತಿ ಅಂತ ಅವನ ವಿವರವನ್ನ ಕೆದಕ್ತಾಗ ಗೊತ್ತಾಯಿತು. ಹಾಗೂ ಇನ್ನೊಬ್ಬನ ಹೆಸರು ಡಾಕ್ಟರ್ ಆದಿಲ್ ಅಹಮದ್. ಈತ ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾದಲ್ಲಿ ವೈದ್ಯನಾಗಿ ಕೆಲಸ ಮಾಡ್ತಿದ್ದಂತ ವ್ಯಕ್ತಿ. ಇವ್ರ ಬಳಿ ಆ ಅಪಾಯಕಾರಿ ರಾಸಾಯನಿಕಗಳ ಜೊತೆಗೆ ಎರಡು ಗನ್ ಮತ್ತು ಕೆಲವು ಗುಂಡುಗಳು ಕೂಡ ಸಿಕ್ಕಿದ್ವು. ಹಾಗೇನೆ ಎರಡು ದೊಡ್ಡ ಸೂಟ್ ಕೇಸ್ಗಳು, ನಾಲ್ಕು ಸಣ್ಣ ಸೂಟ್ ಕೇಸ್ಗಳು, ಇಪ್ಪತ್ತು ಟೈಮರ್ಗಳು, ಇಪ್ಪತ್ನಾಲ್ಕು ರಿಮೋಟ್ ಕಂಟ್ರೋಲ್ಗಳು, ವಾಕಿ ಟಾಕಿ ಸೆಟ್ಗಳು, ಎಲೆಕ್ಟ್ರಾನಿಕ್ ವೈರಿಂಗ್ ಕೂಡ ಸಿಕ್ಕಿದ್ವು. ಪೊಲೀಸರು ಸುಮಾರು ಎರಡು ವಾರಗಳ ಕಾಲ ಗಸ್ತನ ನಡೆಸಿ ಇಬ್ಬರನ್ನು ಕೂಡ ಬಂಧಿಸಿದ್ರು. ಅನೇಕ ಜನ ಹೇಳುವುದು ಏನಪ್ಪಾ ಅಂದ್ರೆ ಬಡತನದಿಂದಾಗಿ ಈ ಜನ ಈ ರೀತಿಯ ಭಯೋತ್ಪಾದನೆ ಕಡೆಗೆ ಹೋಗ್ತಾರೆ ಅಂತ. ಆದ್ರೆ ಈಗ ಸಿಕ್ಕಿರೋರು ಚೆನ್ನಾಗಿ ಓದಂತ ಸುಶಿಕ್ಷಿತರು. ಒಬ್ಬ ಪ್ರೊಫೆಸರ್ ಮತ್ತೊಬ್ಬ ಡಾಕ್ಟರ್ ಆಗಿದ್ರು ಕೂಡ ಇವರು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಲ್ಲದೆ ಭಯೋತ್ಪಾದನೆ ಕಡೆಗೆ ತಿರುಗಿರೋದು ಎಲ್ಲರೂ ಕೂಡ ಆತಂಕ ಪಡಬೇಕಾದಂತ ಗಂಭೀರ ಸಂಗತಿ ಕೂಡ ಹೌದು. ಇಲ್ಲಿ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿದ್ದೇನಪ್ಪ ಅಂದ್ರೆ ಇವರನ್ನ ಪಾಕಿಸ್ತಾನದಿಂದ ಟೆಲಿಗ್ರಾಮ್ನ ಮೂಲಕ ಕಂಟ್ರೋಲ್ ಮಾಡಲಾಗ್ತಿದೆ ಅನ್ನೋದು. ಅದಲ್ಲದೆ ಇವರು ಓದಂತ ಯೂನಿವರ್ಸಿಟಿಯ ಮೂಲಕನೇ ವಿದೇಶದಿಂದ ಹಣವನ್ನ ಕಳುಹಿಸಲಾಗ್ತಿದೆ ಅಂತ ಗೊತ್ತಾಗಿದೆ. ಇವರಿಬ್ಬರನ್ನು ಕೂಡ ವಿಚಾರಣೆ ಮಾಡಿದ ನಂತರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇನ್ನೂ ಕೂಡ ಏಳು ಉಗ್ರರನ್ನ ಬಂಧಿಸಲಾಗಿದೆ. ಇನ್ನು ಪೊಲೀಸರಿಗೆ ಈ ಒಂದು ಕೇಸಲ್ಲಿ ಮುಖ್ಯವಾಗಿ ಲೀಡ್ ಸಿಕ್ಕಿದ್ದು ಎಲ್ಲಪ್ಪ ಅಂದ್ರೆ ಜಮ್ಮುವಿನಲ್ಲಿ ಇದ್ದಕ್ಕಿದ್ದಂತೆ ರಾತ್ರೋರಾತ್ರಿ ಜೈಷ್ ಎ ಮೊಹಮ್ಮದ್ ಸಂಘಟನೆ ಭಿತ್ತಿ ಪತ್ರಗಳು ಅಲ್ಲಿ ಕಾಣಿಸ್ಕೊಂಡಿದ್ವು. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಜೈಷ್ ಎ ಮೊಹಮ್ಮದ್ ಸಂಘಟನೆಗೆ ಸಂಬಂಧಪಟ್ಟಂತ ಇಂಥ ಭಿತ್ತಿ ಪತ್ರಗಳು ಕಾಣಿಸ್ಕೊಳ್ಳೋದು ಸಾಮಾನ್ಯ ವಿಷಯ ಅಲ್ಲ. ಆಗ ಪೊಲೀಸರು ಅಲರ್ಟ್ ಆಗ್ತಾರೆ. ಅವರು ಅಲ್ಲಿಯ ಸಿಸಿ ಕ್ಯಾಮೆರಾಗಳನ್ನ ಚೆಕ್ ಮಾಡಿ ನೋಡಿದಾಗ ರಾತ್ರೋರಾತ್ರಿ ಯಾರೋ ಅಲ್ಲಿಯ ಕೆಲವು ಲೋಕಲ್ ಹುಡುಗರು ಆ ಭಿತ್ತಿ ಪತ್ರಗಳನ್ನ ಯಾರಿಗೂ ಗೊತ್ತಾಗದಂತ ರೀತಿಯಲ್ಲಿ ಅಲ್ಲಿ ಅಂಟಿಸ್ತಿರೋದು ಕಂಡ್ಬಂತು. ಆಗ ಪೊಲೀಸರು ತನಿಖೆನ ಶುರು ಮಾಡಿ ಅಲ್ಲಿನ ಒಂದು ಮೂರು ಜನರನ್ನ ಬಂಧಿಸ್ತಾರೆ. ಆಗ ಪೊಲೀಸರು ಅನ್ಕೊಂಡಿದ್ದೇನಪ್ಪಾ ಅಂದ್ರೆ ಇವರಿಂದ ಕೆಲವು ಸಣ್ಣ ಪುಟ್ಟ ಮಾಹಿತಿಗಳು ಸಿಗಬಹುದು ಅಂತ. ಆದ್ರೆ ಆ ಹುಡುಗರು ಹೇಳಿದಂತ ಹೆಸರನ್ನ ಕೇಳಿ ಒಂದು ಕ್ಷಣ ಪೊಲೀಸರೇ ಬೆಚ್ಚಿ ಬಿದ್ದಿದ್ರು. ಯಾಕೆಂದ್ರೆ ಅವರು ಹೇಳಿದಂತ ವಿಷಯನೇ ಆ ರೀತಿ ಇತ್ತು. ನಾವೆಲ್ಲ ಚಿಕ್ಕ ಪುಟ್ಟ ಸಣ್ಣ ಹುಳಗಳು, ಇಡೀ ದೇಶದಲ್ಲಿ ದೊಡ್ಡ ದೊಡ್ಡ ವಿಧ್ವಂಸಕ ಕೃತ್ಯಗಳನ್ನ ಮಾಡೋದಕ್ಕೆ ಸ್ಕೆಚ್ ಹಾಕ್ತಿರೋರು ಮತ್ತೆ ಅದಕ್ಕೆ ಸಜ್ಜಾಗಿರೋರು ಈಗಾಗಲೇ ದೆಹಲಿಯಲ್ಲಿ ಇದ್ದಾರೆ ಅನ್ನುವಂತ ಮಾಹಿತಿಯನ್ನ ಆ ಹುಡುಗರು ಕೊಟ್ಟಿದ್ರು. ಮತ್ತು ಇಲ್ಲಿ ಸಿಕ್ಕಿರೋದು ಬರೋಬ್ಬರಿ ಎರಡ್ ಸಾವಿರದ ಒಂಬೈನೂರು ಕೆಜಿಯ ಅಪಾಯಕಾರಿ ಸಾಮಗ್ರಿ. ಅಂದ್ರೆ ಇದು ಖಂಡಿತ ಸಾಮಾನ್ಯ ವಿಷಯವಂತೂ ಅಲ್ವೇ ಅಲ್ಲ. ವೀಕ್ಷಕರೇ, ನಿಮ್ಗೆ ಪುಲ್ವಾಮಾ ದಾಳಿ ಬಗ್ಗೆ ಗೊತ್ತಿದೆ ಅಲ್ವಾ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಬ್ಬ ಉಗ್ರ ತನ್ನ ವಾಹನದಲ್ಲಿ ಬಾಂಬನ್ನು ಇಟ್ಕೊಂಡು ಒಂದು ಭಾರತೀಯ ಸೈನಿಕರ ಮೇಲೆ ಆತ್ಮಾಹುತಿ ದಾಳಿಯನ್ನ ಮಾಡಿದ್ದ. ಅದರಲ್ಲಿ ಮೂವತ್ತೊಂಬತ್ತು ಭಾರತೀಯ ಸೈನಿಕರು ಸಾವನ್ನಪ್ಪಿದ್ರು. ಆ ಒಂದು ದಾಳಿಯಲ್ಲಿ ಎಂಬತ್ತು ಕೆಜಿ ಬಾಂಬನ್ನ ಬಳಸಲಾಗಿತ್ತು. ಆದ್ರೆ ಈಗ ಸಿಕ್ಕಿರೋದು ಎರಡ್ ಸಾವಿರದ ಒಂಬೈನೂರು ಕೆಜಿ ಅಂದ್ರೆ ಭಾರತಾದ್ಯಂತ ಯಾವ ಮಟ್ಟದಲ್ಲಿ ದಾಳಿ ಮಾಡೋದಕ್ಕೆ ಇವರು ಯೋಚಿಸಿದ್ರು ಅಂತ ನೀವೇನೇ ಒಂದ್ಸಾರಿ ಊಹೆ ಮಾಡ್ಕೊಳ್ಳಿ. ಮತ್ತೊಂದು ವಿಷಯ ಅಂದ್ರೆ ಗುಜರಾತ್ನ ಪೊಲೀಸರು ಕೂಡ ಸೋಮವಾರ ಬೆಳಗ್ಗೆ ಕೆಲವು ಭಯೋತ್ಪಾದಕರನ್ನ ಬಂಧಿಸಿದ್ದಾರೆ. ಅಲ್ಲಿಯೂ ಕೂಡ ಡಾಕ್ಟರ್ ಅಹಮದ್ ಮೊಹಿಯುದ್ದೀನ್ ಸೈಯದ್ ಎಂಬ ವ್ಯಕ್ತಿಯನ್ನ ಬಂಧಿಸಲಾಗಿದೆ. ಅವನು ಕೂಡ ಒಬ್ಬ ಡಾಕ್ಟರ್. ಅವನ ಬಳಿ ರಿಸೈನ್ ಎಂಬ ವಿಷವನ್ನ ತಯಾರು ಮಾಡೋದಕ್ಕೆ ಬೇಕಾದಂತ ಕಚ್ಚಾ ಸಾಮಗ್ರಿಗಳು ಸಿಕ್ಕಿದ್ದಾವೆ. ಅವನನ್ನ ವಿಚಾರಣೆ ಮಾಡಿದಾಗ ಗೊತ್ತಾಗಿದ್ದೇನು ಅಂದ್ರೆ ಆ ಒಂದು ವಿಷವನ್ನ ನೀರಿನ ಟ್ಯಾಂಕ್ನಲ್ಲಿ ಬೆರೆಸಿ ಜನರನ್ನ ಕೊಲ್ಲೋದಕ್ಕೆ ಅವರು ಯೋಚಿಸಿದರಂತೆ. ಹಾಗೇನೆ ದೇವಸ್ಥಾನದಲ್ಲಿ ಕೊಡುವಂತ ಪ್ರಸಾದದಲ್ಲೂ ಕೂಡ ಅದನ್ನ ಬೆರೆಸಿ ಜನರನ್ನ ಕೊಲ್ಲೋದಕ್ಕೆ ಸ್ಕೆಚ್ ಹಾಕಿದ್ರು. ಅವನು ತನ್ನ ಜೊತೆಯಲ್ಲಿ ಮತ್ತಿಬ್ಬರು ವ್ಯಕ್ತಿಗಳನ್ನ ಸೇರಿಸಿಕೊಂಡು ಆ ಮೂವರು ಒಟ್ಟಾಗಿ ಲಕ್ನೋ, ದೆಹಲಿ, ಅಹಮದಾಬಾದ್ಗೆ ಹೋಗಿ ಎಲ್ಲಿ ವಿಷ ಬೆರೆಸಬೇಕು ಎಂಬ ಜಾಗಗಳನ್ನು ಕೂಡ ಆಯ್ಕೆ ಮಾಡ್ಕೊಂಡಿದ್ರಂತೆ. ಅವರ ಬಳಿ ಇದ್ದಂತ ಕಚ್ಚಾ ಸಾಮಗ್ರಿಗಳೊಂದಿಗೆ ರಿಸೈನ್ ಅನ್ನುವಂಥ ಕೆಮಿಕಲ್ನ ವಿಷವನ್ನ ತಯಾರು ಮಾಡಿ ಸುಮಾರು ದೇಶಾದ್ಯಂತ ಎರಡೂವರೆ ಲಕ್ಷ ಜನರನ್ನ ಕೊಲ್ಲಬಹುದಾಗಿತ್ತು. ಆದರೆ ಪೊಲೀಸರ ಕಾರ್ಯದಕ್ಷತೆಯಿಂದಾಗಿ ಅಷ್ಟು ದೊಡ್ಡ ದುರ್ಘಟನೆಯೊಂದು ನಡೆಯದಂತೆ ತಡೆಯೋದಕ್ಕೆ ಸಾಧ್ಯ ಆಯಿತು. ಇನ್ನು ವಿಚಾರಣೆಯಲ್ಲಿ ಏನ್ ಗೊತ್ತಾಗಿದೆ ಅಂದ್ರೆ ಅವನು I S K P ಎಂಬ ಭಯೋತ್ಪಾದಕ ಸಂಘಟನೆಯಲ್ಲಿ ಕೆಲಸ ಮಾಡ್ತಿದ್ದ ಅನ್ನೋದು. ಭಾರತದಲ್ಲಿ I S K P ಮತ್ತು ಜೆಇಎಂ ಭಯೋತ್ಪಾದಕ ಸಂಘಟನೆಗಳು ಒಪ್ಪಂದವನ್ನು ಮಾಡಿಕೊಂಡು ಒಟ್ಟಿಗೆ ಕೆಲಸವನ್ನ ಮಾಡ್ತಿವೆ ಅನ್ನುವಂಥ ಆತಂಕಕಾರಿ ವಿಷಯ ಇಲ್ಲಿ ಗೊತ್ತಾಗಿದೆ. ಪಾಕಿಸ್ತಾನದ I S I agency ಅವ್ರಿಗೆ ಡ್ರೋನ್ಗಳ ಮೂಲಕ ಶಸ್ತ್ರಾಸ್ತ್ರಗಳನ್ನ ಕಳಿಸ್ತಾ ಇದೆ ಅಂತಲೂ ಕೂಡ ಗೊತ್ತಾಗಿದೆ. ಬೆಳಗ್ಗೆನೆ ಈ ಎಲ್ಲರೂ ಕೂಡ ಅರೆಸ್ಟ್ ಆಗಿದ್ದಾರೆ. ಆದ್ರೆ ಈ ಮಧ್ಯೆ ಸಂಜೆ ಸಮಯದಲ್ಲಿ ದೆಹಲಿಯಲ್ಲಿ ದೊಡ್ಡ ಸ್ಫೋಟ ಉಂಟಾಯಿತು. ಆ ಒಂದು ದೆಹಲಿ ಸ್ಫೋಟ ಯಾಕೆ ನಡೀತು ಅನ್ನುವಂಥ ಕಾರಣವಾಗಿ ಎರಡು ಸಾಧ್ಯತೆಗಳು ಇರಬಹುದು. ಒಂದು ಸಾಧ್ಯತೆ ಬಹುಶಃ ಭಯೋತ್ಪಾದಕರು ಹೀಗೆ ಯೋಚಿಸಿರಬಹುದು. ಈಗಾಗಲೇ ಫರೀದಾಬಾದ್ ಮತ್ತು ಗುಜರಾತ್ನಲ್ಲಿ ಕೆಲವು ಜನರನ್ನ ಪೊಲೀಸರು ಹಿಡಿದಿರುವಂತಹ ಸಂಗತಿ ಅವರಿಗೆ ಗೊತ್ತಾಗಿತ್ತು. ಇನ್ನಷ್ಟು ತಡವಾದ್ರೆ ಪೊಲೀಸರು ತಮ್ಮನ್ನು ಕೂಡ ಹಿಡಿಬಹುದು ಎಂಬ ಭಯದಿಂದ ತಮ್ಮ ಬಳಿ ಇರುವಂತಹ ಬಾಂಬ್ಗಳನ್ನ ಪೊಲೀಸ್ಗೆ ಸಿಗದ ಹಾಗೆ ಎಲ್ಲಾದ್ರೂ ಬಚ್ಚಿಡಬೇಕು ಅಂದ್ಕೊಂಡು ಅವುಗಳನ್ನ ರಹಸ್ಯವಾಗಿ ಸಾಗಿಸುವಂತ ದಾರಿಯಲ್ಲಿ ಅವು ಅಚಾನಕ್ ಆಗಿ ಸ್ಫೋಟಗೊಂಡಿರಬಹುದು. ಇನ್ನು ಎರಡನೇ ಸಾಧ್ಯತೆ ಏನಪ್ಪಾ ಅಂದ್ರೆ ಭಯೋತ್ಪಾದಕರು ಹೀಗೂ ಕೂಡ ಯೋಚಿಸಿರಬಹುದು. ಈಗಾಗಲೇ ದೇಶದಲ್ಲಿ ಬಹಳಷ್ಟು ಬಾಂಬ್ಗಳನ್ನ ಪೊಲೀಸ್ ತಮ್ಮ ವಶಕ್ಕೆ ತಗೊಂಡಿದ್ದಾರೆ. ಈಗ ಇವುಗಳನ್ನು ಕೂಡ ಹಿಡಿಯೋದ್ರೊಳಗೆ ಎಲ್ಲಾದ್ರೂ ಒಂದ್ ಕಡೆ ಸ್ಫೋಟಿಸಿದ್ರೆ ನಮ್ಮ ಗುರಿ ತಲುಪುತ್ತೆ ಅಂತ ಅಂದ್ಕೊಂಡು ಅವರು ದೆಹಲಿಯಲ್ಲಿ ಜನದಟ್ಟಣೆ ಸ್ಥಳದಲ್ಲಿ ಬೇಕಂತಾನೆ ಸ್ಫೋಟಿಸಿರಬಹುದು.
ಇನ್ನು ಇಷ್ಟೆಲ್ಲ ಮಾಡಿದಂತ ಈ ಭಯೋತ್ಪಾದಕರ ನಿಜವಾದ ಉದ್ದೇಶ ಏನು ಅನ್ನೋದನ್ನ ಪೊಲೀಸರೇ ಪತ್ತೆ ಹಚ್ಚಬೇಕು. ಈಗಾಗಲೇ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿರೋದು ಏನಪ್ಪಾ ಅಂದ್ರೆ, ಫರೀದಾಬಾದ್ನಲ್ಲಿ ಅರೆಸ್ಟ್ ಆದ್ರಲ್ಲ ಅವ್ರ ಜೊತೆ ಕೂಡ ಇವನಿಗೆ ಸಂಪರ್ಕ ಇತ್ತು ಅನ್ನೋದು. ದಾಳಿ ಮಾಡಿದಂತ ವ್ಯಕ್ತಿ ಹೆಸರು ಮೊಹಮ್ಮದ್ ಉಮರ್ ಅಂತ ಗೊತ್ತಾಗಿದೆ. ಆರಂಭದಲ್ಲಿ ಇದನ್ನ ಎಲ್ ಪಿ ಜಿ ಸಿಲಿಂಡರ್ ಸ್ಫೋಟ ಅಥವಾ ಸಿ ಎನ್ ಜಿ ಸ್ಫೋಟ ಆಗಿರ್ಬೋದು ಅಂತ ಊಹೆ ಮಾಡಲಾಗಿತ್ತು. ಆದ್ರೆ ಎಲ್ ಪಿ ಜಿ ಸಿಲಿಂಡರ್ ಸ್ಫೋಟ ಆಗಿದ್ರೆ ಇಷ್ಟೊಂದು ಹಾನಿ ಆಗ್ತಾ ಇರ್ಲಿಲ್ಲ. ಹಾಗೇನಾದ್ರೂ ಸಿಲಿಂಡರ್ ಬ್ಲಾಸ್ಟ್ ಆಗಿದ್ರೆ ಅಬ್ಬಬ್ಬ ಅಂದ್ರೆ ಆ ಒಂದು ಸಿಲಿಂಡರ್ ಇದ್ದಂತ ಕಾರು ಅಥವಾ ಪಕ್ಕದ ಇನ್ನೊಂದು ಕಾರು ಮಾತ್ರ ಹಾನಿಗೆ ಒಳಗಾಗ್ತಿತ್ತು. ಆದ್ರೆ ಇಲ್ಲಿ ನಡೆದಂತ ಈ ಒಂದು ಹಾನಿ ಎಷ್ಟು ಭಯಾನಕವಾಗಿತ್ತು ಎಂಬುದರ ದೃಶ್ಯಗಳನ್ನ ನೀವು ಈಗಾಗಲೇ ಸುದ್ದಿ ವಾಹಿನಿಗಳಲ್ಲಿ ನೋಡಿರ್ತೀರ. ಒಬ್ಬ ವ್ಯಕ್ತಿ ಮಾತ್ರ ಏಕಾಂಗಿಯಾಗಿ ಕಾರಿನಲ್ಲಿ ಬಾಂಬನ್ನು ಇಟ್ಕೊಂಡು ಬಂದು ಆ ಆತ್ಮಾಹುತಿ ದಾಳಿಯನ್ನ ಮಾಡಿದ್ದಾನೆ ಅಂತ ಪೊಲೀಸರ ತನಿಖೆಯಲ್ಲಿ ದೃಢಪಟ್ಟಿದೆ. ಈ ಒಂದು ಸ್ಫೋಟ ಆಗಿದ್ದು ಸೋಮವಾರ. ಮಾರನೇ ದಿನ ಅಂದ್ರೆ ಮಂಗಳವಾರ ಬಿಹಾರದಲ್ಲಿ ಎರಡನೇ ಹಂತದ ಚುನಾವಣೆಗಳ ಮತದಾನ ನಡೆಯಲಿತ್ತು. ಇಂಥ ಸಮಯದಲ್ಲಿ ಸ್ಫೋಟ ಸಂಭವಿಸಿರುವುದು ಬಿಜೆಪಿಗೆ ಅನುಕೂಲ ಆಗುತ್ತಾ ಅಥವಾ ಅನನುಕೂಲ ಆಗುತ್ತಾ ಎಂಬುದು ಶೀಘ್ರದಲ್ಲೇ ಗೊತ್ತಾಗಲಿದೆ. ಇತ್ತೀಚೆಗೆ ದೆಹಲಿ ಏರ್ಪೋರ್ಟ್ನಲ್ಲಿ ಜಿಪಿಎಸ್ ಸ್ಕೂಪಿಂಗ್ ನಡೆದಿದೆ. ಈ ಜಿಪಿಎಸ್ ಸ್ಕೂಪಿಂಗ್ ಅಂದ್ರೆ ಉದಾಹರಣೆಗೆ ನಾವು ಬೆಂಗಳೂರಲ್ಲೇ ಇದ್ದು ನಮ್ಮ ಮೊಬೈಲ್ ತೆರೆದು ನಮ್ಮ ಕರೆಂಟ್ ಲೊಕೇಶನ್ ಚೆಕ್ ಮಾಡಿದಾಗ ಅದು ದೆಹಲಿಯನ್ನ ತೋರಿಸುತ್ತೆ ಅಂತ ಅಂದ್ಕೊಳ್ಳಿ. ಅಂದ್ರೆ ಯಾರೋ ಮೊಬೈಲ್ಗೆ ಜಿಪಿಎಸ್ ಸ್ಕೂಪಿಂಗ್ ಸಿಗ್ನಲ್ಗಳನ್ನ ಕಳಿಸ್ತಿದ್ದಾರೆ ಅಂತ ಅರ್ಥ. ಅದಕ್ಕಾಗಿಯೇ ನಾವು ಬೆಂಗಳೂರಲ್ಲೇ ಇದ್ರೂ ಕೂಡ ಅದು ದೆಹಲಿ ಅಂತಾನೆ ತೋರಿಸ್ತಿದೆ ಅಂತ ಅರ್ಥ. ದೆಹಲಿ ಏರ್ಪೋರ್ಟ್ನಲ್ಲೂ ಕೂಡ ಈಗ ಅದೇ ಸಂಭವಿಸಿದ್ದು. ದೆಹಲಿಯಲ್ಲಿ ಇಳಿದಿದಂತ ವಿಮಾನಗಳಿಗೆ ಜಿಪಿಎಸ್ ಸ್ಕೂಪಿಂಗ್ ಸಿಗ್ನಲ್ಗಳು ಬಂದವು. ಇದರಿಂದ ವಿಮಾನಗಳು ಲ್ಯಾಂಡಿಂಗ್ ಮತ್ತು ಟೇಕ್ ಆಫ್ ಆಗೋದಕ್ಕೆ ಸಾಧ್ಯ ಆಗಲಿಲ್ಲ. ಇದರಿಂದ ಸುಮಾರು ಐನೂರು ವಿಮಾನಗಳು ದೆಹಲಿಯಲ್ಲಿ ಎಲ್ಲಿಗೂ ಕೂಡ ಹೋಗ್ಲಾರ್ದೆ ಹಾಗೇನೆ ಹಾಲ್ಟ್ ಆದ್ವು. ವಿಮಾನ ಸಂಚಾರ ಸಂಪೂರ್ಣವಾಗಿ ಒಂದೇ ಬಾರಿಗೆ ಸ್ಥಗಿತಗೊಳ್ತು. ಈ ಜಿಪಿಎಸ್ ಸ್ಕೂಪಿಂಗ್ ಸಂಭವಿಸಿದ್ದು ಫರೀದಾಬಾದ್ನಲ್ಲಿ ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕಗಳನ್ನ ವಶಪಡಿಸಿಕೊಳ್ಳೋದು ಮತ್ತೆ ವಿಷದಿಂದ ಜನರನ್ನ ಕೊಲ್ಲೋದಕ್ಕೆ ಬಯಸಿದಂತ ಭಯೋತ್ಪಾದಕರನ್ನ ಬಂಧಿಸೋದು ಈ ಎಲ್ಲವೂ ಕೂಡ ಒಂದೇ ಕ್ರಮವಾಗಿ ನಡೆದಿದೆ. ಇತ್ತೀಚೆಗೆ ಪಾಕಿಸ್ತಾನದಿಂದ ಬಂದಂತ ಸುದ್ದಿ ಏನಪ್ಪಾ ಅಂದ್ರೆ, ಆಸಿಮ್ ಮುನೀರ್ ಎಂಬ ವ್ಯಕ್ತಿಯನ್ನ ಚೀಫ್ ಆಫ್ ಡಿಫೆನ್ಸ್ ಫೋರ್ಸಸ್ ಹುದ್ದೆಗೆ ನೇಮಕ ಮಾಡಲಾಗಿದೆ ಅಂತ. ಆದ್ರೆ ಈ ಮಧ್ಯ ಭಾರತದಲ್ಲಿ ಈ ಎಲ್ಲಾ ಘಟನೆಗಳು ಆಗಿದ್ದಾವೆ. ಹಾಗಾದ್ರೆ ಅಸೀಂ ಮುನೀರ್ ಯಾರಿಂದಲಾದರೂ ಹೊಗಳಿಕೆ ಪಡೆಯೋದಕ್ಕೆ ಅಥವಾ ಯಾರನ್ನೋ ಮೆಚ್ಚಿಸುವ ಸಲುವಾಗಿ ಅವರ ಆದೇಶದಂತೆ ಈ ಒಂದು ಕೆಲಸವನ್ನ ಮಾಡಿಸಿರ್ಬೋದಾ ಎಂಬುದು ಇಲ್ಲಿ ತಿಳಿದು ಬರಬೇಕು. ಒಂದ್ಸಾರಿ ಈ ಒಂದು ಮ್ಯಾಪ್ ಅನ್ನ ನೋಡಿದಾಗ ಇಲ್ಲಿ ಕೆಂಪು ಕೋಟೆ ಇದೆ ಮತ್ತೆ ಇಲ್ಲಿ ಮೆಟ್ರೋದ ಅಂಡರ್ ಪಾಸ್ ನ ಪ್ರವೇಶ ದ್ವಾರ ಇದೆ. ಮೆಟ್ರೋ ನಿಲ್ದಾಣದ ಹೆಸರು ಲಾಲ್ ಕಿಲಾ. ಸ್ಫೋಟ ಇಲ್ಲಿಯೇ ಸಂಭವಿಸಿದ್ದು. ಇಲ್ಲಿ ಒಂದು ಜೈನ ಮಂದಿರ ಮತ್ತು ಹಿಂದೂ ಮಂದಿರ ಕೂಡ ಇದೆ. ಪೊಲೀಸರ ಅನುಮಾನ ಏನು ಅಂದ್ರೆ, ಈ ಒಂದು ಜಾಗದಲ್ಲಿ ಕೆಂಪು ಕೋಟೆ ಮತ್ತು ಮಂದಿರ ಇರೋದ್ರಿಂದ ಇಲ್ಲಿ ದಾಳಿ ಮಾಡಿದ್ರೆ ಭಾರತಾದ್ಯಂತ ಹೆಚ್ಚಿನ ಪರಿಣಾಮ ಬೀರಬಹುದು ಅಂತ ಪೊಲೀಸರು ಭಾವಿಸಿದ್ದಾರೆ. ಒಮ್ಮೆ ಈ ಗೂಗಲ್ ಸ್ಟ್ರೀಟ್ ವ್ಯೂ ಅನ್ನು ನೋಡಿದ್ರೆ ಇಲ್ಲಿ ನೋಡಿ, ಇದೇ ಆ ದಾಳಿ ನಡೆದಂತ ಸಿಗ್ನಲ್ ಹಾಗೂ ಇಲ್ಲಿಯೇ ಆ ಮಂದಿರಗಳು ಇದ್ದಾವೆ ನೋಡಿ. ಅಲ್ಲಿ ಎಷ್ಟು ವಾಹನಗಳು ಮತ್ತು ಎಷ್ಟು ಸಂಖ್ಯೆಯಲ್ಲಿ ಜನ ಇದ್ದಾರೆ ಅಂತ ನೋಡಿ. ಅದಕ್ಕಾಗಿಯೇ ಈ ಒಂದು ಜಾಗವನ್ನ ಉಗ್ರರು ಆಯ್ಕೆ ಮಾಡಿರಬಹುದು. ಆದ್ರೆ ಈ ಒಂದು ಜಾಗದವರೆಗೂ ಅವರು ಬಾಂಬನ್ನ ಹೇಗೆ ಹೊತ್ತು ತರೋದಕ್ಕೆ ಸಾಧ್ಯ ಆಯಿತು ಅನ್ನೋದು ತಿಳಿದು ಬಂದಿಲ್ಲ. ಸಾಮಾನ್ಯವಾಗಿ ಈ ರಾಸಾಯನಿಕವನ್ನ ಗಣಿಗಾರಿಕೆಯಲ್ಲಿ ಬಾಂಬ್ಗಳಿಗೆ ಮತ್ತು ಕೃಷಿಯಲ್ಲಿ ಯೂರಿಯಾ ತಯಾರು ಮಾಡೋದಕ್ಕೆ ಬಳಸ್ತಾರೆ. ಅಂತ ರಾಸಾಯನಿಕವನ್ನ ಯಾರಿಗಂದ್ರೆ ಅವ್ರಿಗೆ ಮಾರೋದಕ್ಕೆ ಬರೋದಿಲ್ಲ. ಕೇವಲ ರಿಜಿಸ್ಟರ್ಡ್ ವ್ಯಾಪಾರಿಗಳಿಗೆ ಮಾತ್ರ ಅವುಗಳನ್ನ ಮಾರಾಟ ಮಾಡ್ತಾರೆ. ಅಂತ ರಾಸಾಯನಿಕ ಇವ್ರ ಕೈಗೆ ಹೇಗೆ ಸಿಕ್ತು ಅನ್ನೋದನ್ನ ತಿಳ್ಕೊಳ್ಬೇಕು. ಈಗಾಗಲೇ ಎರಡ್ ಸಾವಿರದ ಒಂಬೈನೂರು ಕೆಜಿಯಷ್ಟು ಸ್ಫೋಟಕವನ್ನು ವಶಪಡಿಸಿಕೊಂಡು ಒಂದು ದೊಡ್ಡ ಹಾನಿಯನ್ನು ತಡೆಯೋದಕ್ಕೆ ನಮ್ಮಿಂದ ಸಾಧ್ಯ ಆಗಿದೆ. ಇಲ್ದಿದ್ರೆ ಭಾರತಾದ್ಯಂತ ಪರಿಸ್ಥಿತಿ ಹಾಗೂ ಜನಜೀವನ ಅಸ್ತವ್ಯಸ್ತವಾಗ್ತಿತ್ತು. ಇನ್ನು ಈ ಒಂದು ವಿಡಿಯೋವನ್ನು ಮಾಡುವಂತ ಕೊನೆ ಕ್ಷಣದಲ್ಲಿ ಬಂದಂತ ಮಾಹಿತಿ ಏನು ಅಂದ್ರೆ, ಇದು ಆತ್ಮಾಹುತಿ ದಾಳಿ ಅಲ್ಲ ಅನ್ನೋದು ಗೊತ್ತಾಗಿದೆ. ಹರಿಯಾಣದಲ್ಲಿ ಜಪ್ತಿಯಾದಂತ ಅಪಾರ ಪ್ರಮಾಣದ ಆ ಒಂದು ರಾಸಾಯನಿಕ ಮತ್ತು ತನ್ನ ಸಹಚರರು ಸಿಕ್ಕಿ ಬಿದ್ದಿದ್ರಿಂದ ಈತ ಭಯಗೊಂಡು ನಾನು ಕೂಡ ಸಿಕ್ಕಾಕೊಳ್ಬಹುದು ಅನ್ನುವಂಥ ಭಯದಿಂದ ಅಥವಾ ಆತುರದಲ್ಲಿ ಆತ ಸ್ಫೋಟಿಸಿಕೊಂಡಿರುವಂತಹ ಸಾಧ್ಯತೆ ಹೆಚ್ಚು ಅಂತ ತಿಳಿದು ಬಂದಿದೆ. ಹಾಗಾಗಿ ಇದು ಆತ್ಮಾಹುತಿ ದಾಳಿ ಅಲ್ಲ ಅನ್ನೋದು ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಅಂದ್ರೆ ಇಲ್ಲಿ ನಮ್ಮ ಊಹೆ ನಿಜ ಆಯಿತು. ಇನ್ನು ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಮತ್ತೊಮ್ಮೆ ಭಾರತದಲ್ಲಿ ಎಲ್ಲಿಯಾದರೂ ಇಂಥ ಭಯೋತ್ಪಾದಕ ದಾಳಿ ಸಂಭವಿಸಿದರೆ ಅದನ್ನ ಭಾರತದ ಮೇಲೆ ಯುದ್ಧವನ್ನ ಘೋಷಣೆ ಮಾಡದಂತೆ ಅಂತ ಪರಿಗಣಿಸಲಾಗುತ್ತೆ ಅಂತ ಸ್ವತಃ ಪ್ರಧಾನಿಯವರಾದಂತ ಸನ್ಮಾನ್ಯ ಮೋದಿ ಅವರೇ ಘೋಷಣೆ ಮಾಡಿ ಎಲ್ಲ ಕಡೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಈಗ ಅವರಿಂದ ಅಂಥದ್ದೇ ಪ್ರಬಲ ದಾಳಿ ನಡೆದಿದೆ. ಅದು ಕೂಡ ನಮ್ಮ ಪ್ರಧಾನಮಂತ್ರಿ ಭಾರತೀಯ ಧ್ವಜವನ್ನು ಹಾರಿಸುವಂತ ಜಾಗದ ಬಳಿನೇ ನಡೆದಿರೋದು. ಅಂದ್ರೆ ಈ ಪಾಕಿಸ್ತಾನದವರು ಮೋದಿಗೆ ಪರೋಕ್ಷವಾಗಿ ಸಿಗ್ನಲ್ ಅನ್ನ ಕೊಟ್ಟಂತಾಗಿದೆ. ಹಾಗಾದ್ರೆ ಮೋದಿಯವರು ಆಪರೇಷನ್ ಸಿಂಧೂರ್ನ ಸಮಯದಲ್ಲಿ ಕೊಟ್ಟಂತ ಮಾತಿನಂತೆ ಇದನ್ನ ಆಕ್ಟ್ ಆಫ್ ವಾರ್ ಅಂತ ಪರಿಗಣಿಸಿ ಪಾಕಿಸ್ತಾನದ ಮೇಲೆ ಕ್ರಮವನ್ನ ಕೈಗೊಳ್ತಾರ ಕಾದ್ ನೋಡ್ಬೇಕಿದೆ. ವೀಕ್ಷಕರೇ, ಇದಿಷ್ಟು ದೆಹಲಿಯ ಸ್ಫೋಟದ ಕುರಿತು ನಿಮ್ಗೆ ಒದಗಿಸಬಹುದಾದಂತ ಈವರೆಗಿನ ಮಾಹಿತಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.